ಹಾಯ್ ಹಲೋ ನಮಸ್ಕಾರಗಳಿಗೂ, ನಾನು ನಿಮ್ಮ ಅರೆಭಾಷೆ ವಿನಯ್ ದೇವರಾಜ ಮಾತಾಡ್ತಿರೋದು. ನಾವಿಂದು ಮ್ಯಾಂಗ್ರೋವ್ ಫಾರೆಸ್ಟ್ ಅಂದರೆ ಇದರಲ್ಲಿ ವುಡನ್ ವಾಕ್ ತೊಟ್ಟು ಅದರ ಹತ್ರ ಬಂದಳು ನೋಡಿ ಈಚೆ. ಅಂದರೆ ಇದರ ಹೆಸರು ಏನಂತ ಹೇಳಿದ್ರೆ ಕಾಂಡ್ಲಾ ನಡಿಗೆ, ಶರಾವತಿ ಕಾಂಡ್ಲಾ ನಡಿಗೆ. ಸೊ ಮಸ್ತಾಗಿದೆ ಅನ್ಕಣೆ. ನಾವು ಇದು ಈಗ ಬೋಟ್ ರೈಡ್ ಮುಗಿಸಿಬಿಟ್ಟು ಇಲ್ಲಿಗೆ ಸೀದಾ ಬಂದಿರೋದು. ಸೊ ನಮ್ಮ ಜೊತೆಗಳು ಬಡ್ಡಿ ಬ್ಲಾಗರ್ ಗೌತಮ್ ಗಂಗೇರ ಮತ್ತು ತೇಜ್ ಬ್ರೋ. ಸೊ ನಾವೀಗ ಹೋಗ್ತಾಳೆ ಆಚೆಗೆ. ನೋಡಿ ಈ ರೀತಿಯಾಗಿಟ್ಟು ಅಲ್ಲಿ ಟಿಕೆಟ್ದು ಫೀಸ್ ಹಾಕೋದು 20 ರೂಪಾಯಿ ಮತ್ತು ಪ್ರೀ ವೆಡ್ಡಿಂಗ್ ಶೂಟು ಶರಾವತಿ ಕಾಂಡ್ಲಾ ನಡಿಗೆ. ಸೊ ಬನ್ನಿ ವಯಗ ಟಿಕೆಟ್ ತಗೊಂಡತ್ತು ಬನ್ನಿ. ನೋಡಿ ಈ ಥರ ಉಂಟು. ಅಂದರೆ ನೀರ ಮೇಲೆ ವುಡನ್ದು ಸೇತುವೆ ಥರ ಮಾಡಿದ್ರು, ಅದರ ಮೇಲೆ ನಡ್ಕೊಂಡು ಹೋಗ್ತೀವಿ.
ಬ್ರೋ ಮುರಿದೋಗ್ಬಿಟ್ರೆ
ಮುರ್ತೋಗ್ಬಿಟ್ರೆ ಕೆಳಗೆ ಬಿದ್ದಿರ್ತೀವಿ ಅಷ್ಟೇ, ಸಿಂಪಲ್ ಆಗಿ. ಏ ಕೆಳಗಡೆ ನೋಡಿ ಹೆಂಗೆ ಹೆಂಗಿದೆ ಅಂತ ಇಲ್ಲಿ ನೋಡಿ,
ಅದೇನೆ ಸಿಂಪಲ್ ನೋಡಿ, ಅದೇನಾದ್ರು ಮಿಸ್ ಆಗಿ ಎಲ್ಲ
ಹೆಸರಿದೆ ಬ್ರೋ ಅದಕ್ಕೆ.
ಮಿಸ್ ಆಗಿ ಮುರಿದೋದ್ರೆ
ಎಲ್ಲ ಎತ್ಕೊಂಡ್ರೆ
ಬಿದ್ದೋದ್ರೆ ಏನಿಲ್ಲ, ಸಿಂಪಲ್ ಆಗಿ ಬಿದ್ದೋಗು ಅಂತ ಹೇಳ್ಬಿಟ್ಟು ಆಯ್ತಾ.
ಅದೇನೆ ಅದಕ್ಕೆ ಸ್ವಲ್ಪ ಕೆಳಗಡೆ ನೋಡ್ಬಿಟ್ಟು ಮಾತಾಡಿ ಅಂತ ಹೇಳ್ತಿರೋದು.
ಕೆಳಗಡೆ ನೋಡಿದ್ರೆ ಗೊತ್ತಲ್ಲ ಏನ್ ಕತೆ ಆಯ್ತಾ. ಇಲ್ಲಿ ನೋಡಿ ಚೂಪು ಚೂಪಾಗಿ ಬಿಟ್ಟಲ್ಲ.
ಚೂಪ್ ಚೂಪಾಗಿದ್ದಾಗ ಅದು
ಇದು ಬ್ರೋ ಇರ್ಕೊಳ್ಳಿ ಹಾಗೆ ಹಂಗೆ. ಓ ಸುಮಾರು ಜನ ಹೋಗಿ ಬರ್ತಾಳ ನೋಡಿ. ಅಯ್ಯೋ ಇದೆಂತ ಬ್ರೋ ಇಷ್ಟು
ಏ ಮಾಮ ಬರ್ಬೇಕಲ್ಲ.
ನಿಮಗೆ ಸುಸ್ತಾದ್ರೆ ಪೂರಿಕೆ ನೋಡಿ ಆ ಥರ ಸಿಟ್ಔಟ್ ಕೂಡ ಕೊಳದಲ್ಲಿ ಆರಾಮಾಗಿ ಸೈಡ್ ಕೂತ್ಕೊಂಡು ರೆಸ್ಟ್ ಮಾಡಿ ಹೋಗು. ತೇಜ್ ಬ್ರೋ ಬೇಗ ಬನ್ನಿ.
ಏನ್ರಿ ಬ್ರೋ, ನಾನು ಆರಾಮ್ಸೆ ಬರ್ತೇನೆ, ನಿಧಾನಕ್ಕೆ ಬರ್ತೀನಿ.
ಇಲ್ಲಿ ಹೇಳಿ, ಏನಾದ್ರೆ ಹೇಳಿ, ಏನು ಹೇಳೋಕ್ಕಿಲ್ಲ ಅಂತ ಹೇಳ್ತೀರಾ?
ಏನು
ತಂಪಾಗಿದೆ, ಕೂಲಾಗಿದೆ, ಚಳಿ ಚಳಿ ಆಗಿದೆ ಅಂತ, ಗ್ಯಾಪಲ್ಲಿ ಸೆಕೆ ಸೆಕೆ ಆಗಿದೆ ಅಂತ.
ಅಲ್ಲಿಂದ ರೈಡ್ ಬಂದಿದ್ದು ಬಿಸಿಲಿಗೆ ಈಗ ತಂಪಾಗಿದೆ.
ಹ್ಞೂ ತಂಪಾಗಿಲ್ಲ ಬ್ರೋ, ಈ ಜಾಕೆಟ್ ಹಾಕೊಂಡು ಸೆಕೆ ಆಗ್ತಿದೆ, ಎಲ್ಲಿ ತಂಪು? ಇದೊಳಗೆ ಬಂದರು ಅಲ್ಲ ಬ್ರೋ, ಇದೊಳಗೆ ಬಂದರೂ ಕೂಡ ತಂಪಾಗ್ತಿಲ್ಲ.
ಬಿಸಿಲು ಸಖತ್
ಹೆವಿ ಬಿಸಿಲು ಇಲ್ಲಿ ನೋಡಿ, ಏನು ಸಖತ್ತಾಗ್ಬಿಟ್ಟೆ.
ಮಸ್ತಾಗಿದೆ.
ರೌಂಡ್ ರೌಂಡ್ ತಿರುಗಿ ತೋರಿಸ್ತಾಳೆ ನೋಡಿ. ಕೆಳಗೆ ನೀರು, ನೀರ ಮೇಲೆ ಈ ಥರ ಒಂದು ವುಡನ್ದು ಸೇತುವೆ ನಡ್ಕೊಂಡು ಹೋಗಿ.
ಎಲ್ಲ ಇಲ್ಲಿ ಹೊನ್ನಾವರಕ್ಕೆ ಬಗ್ಗೆ
ಇಲ್ಲಿಂದ ವಾಕಲ್ಲಿ ನಡ್ಕೊಬಂದು ಇಲ್ಲಿ ಪುನಃ ವಾಪಸ್ ಮಣ್ಣು ಮೇಲೆ ನಡ್ಕೊಂಡು ಹೋಗ್ತಾಳೆ. ಮತ್ತು ಪುನಃ ವಾಪಸ್ ನಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಅದರೊಳಗೆ ಆ ಕಡೆ.
ವಾಪಸ್ ಬರ್ತೇನೆ ನೋಡಿ ಬ್ರೋ, ಎಲ್ಲರೂ ಕ್ಯಾಮರಾ ಹಿಡ್ಕೊಂಡು ಮಾಡ್ತಾ ಇದಾರೆ. ಸಿಂಗಲ್ ಲೈಕ್ ಮಾಡಿ ಹೇಗಿದೆ ಅಂತ ಹೇಳಿ ಹೇಳ್ತೀನಿ.
ಇವ್ರದ್ದು ಯೂಟ್ಯೂಬ್ ಚಾನಲ್ ಇಲ್ಲ ಏನಿಲ್ಲ. ನಮ್ಮ ಜೊತೆ ಈ ಥರ ಒಂದು ಸೋಲೋ ರೈಡಲ್ಲಿ ಹೊಡೆದವೆ ಮಸ್ತಾಗಿ.
ಜಾಲಿ ಮಾಡ್ತಾರೆ ಅವರು. ಬ್ರೋ ಇದೇನ್ ಬ್ರೋ ಈ ತರ ಇದೆ ವ್ಯೂ,
ನಮ್ಮ ಜೊತೆ ಮಾತ್ರ ಅಲ್ಲದೆ.
ಕ್ರೇಜಿ.
ನೆಕ್ಸ್ಟ್ ಲೆವೆಲ್ ಇದೆ, ಕ್ರೇಜಿ.
Wow wow wow.
Bike
ಅವರೇ ಬೆಳೆ, ತೊಗರಿ ಬೇಳೆ, ದೋಸೆ.
ಬೈಕ್ ತಗೊಂಡೋದ್ರೆ ನೀವು ವಾಪಸ್ ಬೈಕ್ ತಗೋಬೇಕಿಲ್ಲ, ಮುರಿದೋದ್ರೆ
ಹೆಂಗಿದೆ ಬ್ರೋ ವ್ಯೂ?
ಮುರಿದು ಹೋಗಲ್ಲಡ, ಮುರಿದು ಹೆಂಗ್ ಮುರಿದೋಗುತ್ತೆ ನೋಡಿ, ಎಷ್ಟು ಜನ ಓಡಾಡ್ತಿರೋದು, ಹೆಂಗ್ ಮುರಿದೋಗ್ಬಿಡುತ್ತೆ.
ಹೆಂಗಿಂದ ಹೇಳ್ತೀರಾ?
ಮುರಿದೋದ್ರೆ ಏನಿಲ್ಲ ಬ್ರೋ,
ವಾವ್ ವಾವ್ ವಾವ್. ಈಗ ಎಂತ ಹಿಂಗೆ ರೌಂಡ್ ಹಾಕೊಂಡು ಹೋಗೋದಾ ಎಂತ ಕತೆ, ವಾಪಸ್ ಹಿಂಗೆ ಹೋಗೋದಾ?
ಇಲ್ಲ ವಾಪಸ್ ಹಿಂಗೆ ಹೋಗೋಣ.
ಹಾಂ, ರಿಟರ್ನ್ ಇದೆ ರೂಟು. ಬಟ್ ಓ ಇದು ಸೊ ನೋಡಿ ಈ ಥರ ರೂಟು. ಇದಕ್ಕೆ ಹಿಂಗೆ ಒಂದು ರೌಂಡ್ ಹಾಕೊಂಡು ಹಿಂಗೆ ಬರೋಕು ಹೆಂಗೆ ಕಂಡದಲ್ಲ. ಸೊ ನೋಡಿ ಇದರದ್ದು ಮರಗ ಹಿಂಗೆ ಒಳ, ಇದರ ಬೇರುಗ ಈ ರೀತಿ ಒಳ.